ಸೊ welcome friends, ಇವಾಗ ನೋಡ್ರಿ ನಾಷ್ಟದೆಲ್ಲನ ಆಯಿತು, ಚಾನು ಕೂಡ ಕುಡ್ದೀವಿ. ಯಾಕೋ ಫುಲ್ ಹೊಟ್ಟೆ ಎಸಿಡಿಟಿ ಆದಂಗೆ ಅಂತ ಕೇಸ್ ಅನ್ಸಕತ್ತೈತಿ. ಹಂಗಂತೇಳಿ ಒಂದು ಜೀರಾ ಸೋಡಾ ತರಿಸ್ ಕೊಟ್ಟಾರ ಮಮ್ಮಿ. ಈಗ ಇದ್ರೊಳಗೆ ಪಾರ್ಟ್ನರ್ಶಿಪ್ ರೀ, ಯಾರ್ಯಾರಂದ್ರೆ ಪಿಲ್ಯ ಮತ್ತು ನಾನು ಇಬ್ಬರು ಪಾರ್ಟ್ನರ್ಶಿಪ್ ಇದ್ರೊಳಗೆ.
ಮಮ್ಮಿ ಮಮ್ಮಿ ಆಮೇಲೆ
ಅಲ್ಲಿ ಫ್ರಿಜ್ನಾಗ ಐತ್ಲ.
ಬಿಲ್ಲೆ ಅಂತದು.
ಹಾಂ ಹಾಂ, ಇದ್ರೊಳಗೆ ನನಗೆ ಪಿಲ್ಯಾಗ ಇಬ್ರಿಗೆ, ಅದ್ರೊಳಗೆ ನೀವು.
ಓಯ್ ಅಕ್ಕ ಅಷ್ಟೇ ಮಾಡಮಕ್ಕ.
ಸೊ ಇವ ನೋಡ್ರಿ, ಇವ ಇವ ಅವ್ರದ್ದು ಒಗ್ಗರಣೆ ನಡೆದೈತ್ರಿ ಸದ್ಯಕ್ಕೆ.
ಮಮ್ಮಿ ಬಾಗತೀನಿ ಮತ್ತೆ ಜೀರಾ ಸೋಡಾ ಅನ್ಕೊಂಡು.
ಏನಪ್ಪು ಏನು ಹೇಳು, ಏನು ಹೇಳು? ಮನೆ ಹತ್ರ ಇದ್ರ ದೊಡ್ಡ ದೊಡ್ಡ ಗಾಡಿನೂ ಹೋಗ್ತಾವ ನೋಡ್ರಿ ಫ್ರೆಂಡ್ಸ. ಮೊದಲೆಲ್ಲ ಲಾರಿಗಳು ಹೋಗ್ತಿದ್ವು, ಈಗ ಹೋಗಲ್ಲ. ಯಾಕಂದ್ರೆ ಎಲ್ಲರ ಮನೆ ಮುಂದೆ ಕಟ್ಟಿ ಅದೆಲ್ಲ ಕಟ್ಕೊಂಡು ಜಾಗನ ಹಚ್ಚಿ ಮಾಡಿಬಿಟ್ರ ಅದಕ್ಕಂತೇಳಿ. ನಮ್ಮ ಮಮ್ಮಿ ಕೆಲಸ ಇವಾಗ ಬೇರೆ ನಡ್ದೈತ್ರಿ. ಏನು ಮಾಡಕತ್ತಾರಂದ್ರೆ ಸಾವಕಾಶ ಮಾಡ್ತೇವ ಗಪ್ಪುರವ ಅಂದ್ರೆ ಕೇಳಲ್ಲ. ಅಕ್ಕಾರ ಬಂದಾರ್ರಿ ಊರ್ಲಿಂತ, ಅಕ್ಕಾರ ಬಂದಾರ್ರಿ ಫ್ರೆಂಡ್ಸ. ನಾನು ಆಗಲೇ ಬಿಡೋದು ತಗೊಳ್ಳಿಲ್ಲ,
ಮಮ್ಮಿ ಚಿನ್ನ ಅನ್ನ ಪೈಜೆ.
ಸ್ವಲ್ಪ ಸರನ್ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬಂದಾರ. ಅಕ್ಕಾರ್ದು ಐನ್ ಐತೆ ನೋಡ್ರಿ, ಮಜ್ಜಿಗೆ ಮೊಸರ ಹಾಲು ಎಲ್ಲ ತೊಗೊಂಬರ್ತಾರಲ್ಲ, ಅವು ಡಬ್ಬಿಗಳು ಖಾಲಿ ಆಗ್ಯಾವಂತ ಎಲ್ಲ ಅಲ್ಲಿಂದ ತಂದು ಇಲ್ಲೇ ಉಳ್ಕೊಂಡಾವ.
ಮಮ್ಮಿ ಮೊದಲು ಹೇಳೋರಿಗೆ
ಹಂಗಂತೇಳಿ ಮೊನ್ನಿದು ಮಜ್ಜಿಗೆ ಹಾಕೊಂಬಂದಿದ್ದ ಡಬ್ಬಿ ರೀ, ಈಗ ಖಾಲಿ ಮಾಡಾಕತ್ತಾರ ನೋಡ್ರಿ. ಅದನ್ನು ಸಾಬೂನು ಪುಡಿ ಅದನ್ನೆಲ್ಲ ಹಚ್ಚಿ ಒಂಥರ ಸ್ಮೆಲ್ ಬರುತ್ತಲ್ಲ ಅದನ್ನು.
ಇದು ಅಂಟಿಸಿರ್ತಾರೆ, ಇದು ಬೀಜ ಅನ್ಸುತ್ತ.
ಇದು ಬರೋಬರಿ ಕೂತೈತೆ ಮಮ್ಮಿ ಜಂಪರ, ಇದನ್ನು ಕೂತಿಲ್ಲ ಆದ್ರೆ ನೋಡಕ್ ಚಂದ ಕಾಣತ್ತ.
ಐ ತಮ್ದೆಲ್ಲ ಖಾಲಿ ಮಾಡೋದು ನನ್ ಕೊಡ್ತಾರ.
ಜರ ದಮ್ ಆಗ್ಬೇಕವ, ದಮ್ ಆದಂದ್ರೆ ಬರೋಬರಿ ಬರ್ತಾವ. ಸೊ ಬರ್ರಿ ಫ್ರೆಂಡ್ಸ, ಇವಾಗ ಒಂಚೂರು ಜೀರಾ ಸೋಡಾ ಕುಡಿದು ಮತ್ತೆ ಸಿಗೋಣ. ಇಲ್ಲಿ ಇಲ್ಲಿ ತಂಪಾಗತ್ತೆ ನೋಡ್ರಿ ವಾತಾವರಣ, ಮಸ್ತ್ ನೋಡ್ಕೋತ ನೇಚರ್ದೊಳಗೆ ಕುಂತಂಗಂತ ಅನಿಸ್ತೈತಿ. ಇಲ್ಲೇನು ಒಗರ್ ಬರ ನೋಡ್ಕೋತ ಕಯ್ಯ ಪಯ್ಯ ಅಂತಿರ್ತಾವ ಆಡು ಕರ ಕುರಿ ಕೋಳಿ ಎಲ್ಲಾನು, ಅದನ್ನೆಲ್ಲ ನೋಡ್ಕೋತ ಚಂದ ಅನಿಸ್ತೈತೆ. ವ್ಯೂನು ಚಲೋ ಐತಿ ಇಲ್ಲಿ. ಹ್ಞೂ ನಾನು ನಿನ್ನ ಕಡೆ ತೊಗೊಂಡಿಲ್ಲ. ಬಂದ್ರು ನೋಡ್ರಿ, ಮಾತು ಹೇಳೋದ್ರಾಗನೇ ಬಂದರು. ದೊಡ್ಡಗುಟ್ಟು ನೋವು ಬಂದರು, ಅಕ್ಕ ಮಾಮ ಬಂದಾರಲ್ಲ, ಸೊ ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಬಂದ ಮಾಮ. ಅಕ್ಕನೂ ಹೋಗಿದ್ಲು, ಅಕ್ಕನೂ ಬರ್ತಾಳ, ವಿಡಿಯೋ ತೊಗೊತೀನಿ. ಅದಕ್ಕಿಂತ ಮುಂಚೆ ಇದನ್ನ ಕುಡ್ದು ಸಿಗ್ತೀನಿ. ಸೊ ಫ್ರೆಂಡ್ಸ ನೋಡ್ರಿ, ಈ ನೈಟಿನ ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಬಿಟ್ಟು ಹೋಗಿದ್ದೆ. ಮತ್ತು ಇವಾಗ ಅವು ಎರಡೂ ಕೂಡ ನಾನು ಕಲರ್ ಹೋಗ್ತದಂತೇಳಿ ಒಂದು ನಿನ್ನ ಸೈಡಿಗೆ ಇಟ್ಟಿನ ಜಕ್ಕ ಮಾಡೋಣ, ಅದನ್ನು ಒಗೆ ಕೊಡೋದ ನೆನಪಾಗಿಲ್ಲ. ಸೊ ನಿನ್ನಿದು ಹಂಗೆ ಉಳ್ಕೊಂಡೈತಿ. ಇವತ್ತು ಬಿಟ್ಟಿದ್ದ ಅರ್ಬಿನೂ ಕೂಡ ಹಂಗೆ ಮತ್ತೆ ನಾವು ಒಗ್ದು ಈಗ ಒಗ್ದಾರ, ಮತ್ತು ಅದೆಲ್ಲ ಒಣಗಿಲ್ಲ ಹಂಗಂತೆ ಮತ್ತು ಅದು ಬಿಟ್ಟು ಹೋಗಿದ್ನಲ್ಲ, ಸೊ ಅದೊಂದು ಚಲೋ ಆಯ್ತು ನೋಡ್ರಿಪ್ಪ.
ಬಿಟ್ಟೋಗಿದ್ದಕ್ಕೆ ಚಲೋ ಆಯಿತು. ಅದನ್ನ ಇವಾಗ ಮೈ ತಕೊಂಡು ವೇರ್ ಮಾಡೀನಿ. ಅಕ್ಕರ್ ಬಂದಾರಂತ ಹೇಳಿದ್ನಲ್ಲ, ಅವ್ರ ದವಾಖಾನಿಂದ ಬಂದಾರ್ರಿ. ಇಲ್ಲಿ ನೋಡ್ರಿ ಮಜ್ಜಿಗೆ ಇಷ್ಟೆಲ್ಲ ಫುಲ್ ಡಬ್ಬಿ ತುಂಬಿ ಮಜ್ಜಿಗೆ ತಂದ. ಈಗ ಇಷ್ಟ ಹೋದವು, ಗಟ್ಟಿ ಅಂದ್ರೆ ಗಟ್ಟಿ ಅದಾವ ಮಜ್ಜಿಗೆ. ಒಂದು ದನಿ ಮ್ಯಾಗ ಎಕ್ಸ್ಟ್ರಾ ನೀರು ಗೀರು ಏನೂ ಹಾಕಿಲ್ಲ.
ನೋಡ್, ನೀ ತಂದಿದ್ ಕಾಮ್ ಆಗಿಲ್ಲ, ನಾ ತಂದಿದ್ ಕಾಮ್ ಆಗೈತಿ.
ಈಗ ಎರಡು ಸ್ಟೆಪ್ ಆಯ್ತು, ಎರಡು ಏನಂತಾರೆ, ಎರಡು ಸರಿ ಆಯ್ತು ರೀ ಸದ್ಯಕ್ಕೆ. ಇದಕ್ಕೆ ಒಂಚೂರು ಮೊಸರು ಹಾಕಿ ಎಲ್ಲ ಲಸ್ಸಿ ಮಾಡಿಕೊಟ್ಟಿನಿ, ಎಲ್ಲರೂ ಕುಡ್ದಾರ ನಂಗೆ ಗ್ಲಾಸ್. ಈಗ ಇನ್ನೊಂದು ಚೂರು ಐತಿ, ನಾನು ಸ್ವಲ್ಪ ಕುಡಿಬೇಕು. ಬಟ್ ನನಗೆ ಸ್ವಲ್ಪ ಕೋಲ್ಡ್ ಇದ್ರೆ ಮಸ್ತ್ ಅನ್ಸುತ್ತೆ ಅಂತೇಳಿ ಫ್ರಿಜ್ನೊಳಗೆ ಇಟ್ಟು ಆಮೇಲೆ ಕುಡಿತೀನಿ ರೀ. ಮತ್ತು ಏನ ತೊಗೊಂಬಂದಾರವ, ನಾನು ಗರ್ಗಟ್ಟ ಮಾಡಿ ರೊಟ್ಟಿ ಮಾಡಿದ್ರೆ ಆಯ್ತು ಅಂತೇಳಿ ಗರ್ಗಟ್ಟ ಹಚ್ಚೀನಿ ರೀ. ಅದು ಕೂಡ ಕುದ್ದೈತಿ. ಈ ಕಡೆ ಮಾಡಲ್ಲ ನಮ್ಮ ಸೈಡ್ ಗರ್ಗಟ್ಟ, ಸೊಲ್ಲಾಪುರ ಸೈಡ್ ಮಾಡ್ತಾರ, ನಮ್ಮ ತವ್ರ ಮನೆ ಸೈಡ ಮಾಡಲ್ರಿ ಗರ್ಗಟ್ಟ. ಹಂಗಂತೇಳಿ ಚಮಚ ಇಟ್ಟಿಡಕತ್ತೀನಿ ನೋಡ್ರಿ ನಾನು. ಫ್ರಿಜ್ನಾಗ ಇಟ್ರೆ ಸ್ವಲ್ಪ ಮಸ್ತ್ ಆಗುತ್ತೆ, ಕೋಲ್ಡ್ ಆತಂದ್ರೆ ರುಚಿ ಅಂತ ಅನ್ಸುತ್ತೆ.
ಸರಿ ಆತತ್ತ ನೀನು.
ಹ್ಞೂ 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 ಈ ಶ್ರೀ ಪುಟಾಣಿ ಎದ್ದಾನ್ರಿ ಮುಕ್ಕೊಂಡಿದ್ದ, ವೈ ವೈ ಅಂತ ಹಚ್ಚನ. ಎಲ್ಲ ನೋಡ್ರಿ ಮಾಮ ಎಕ್ಪಕ್ ತಂದಾರ ಈಗ ಅಕ್ಕ ಮಾಮ. ಏ ಆ ಮಾಡವ ನೀನು ಹ್ಮ್ ಓನಪ್ಪ ಮಾಮನ ಬಿಜಿ ಅದನ್ರಿ ಮಾಮ ಈ ಸದ್ಯಕ್ಕ,
ಏ ತೋರ್ಸ್ಬೇಡವಿ ಅಂಗಿ ಪಂಗಿ
ಕೈಗೂ ಬಾಯಿಗೂ ಬಿಜಿ ಸದ್ಯಕ್ಕ.
ತಡಿ ಅವಪ್ಪ ತಿಂತೆ.
ಎಲ್ಲರೂ ಬಿಸಿ ಬಿಸಿ ಎಗ್ ಪಪ್ಪ ಟೇಸ್ಟ್ ಮಾಡತ್ತಾರ ನೋಡ್ರಿ.
ಹಾ ಆ ಮಾಡು ಆ ತಿನ್ನಂಗಿಲ್ಲ ಬಿಡಲ್ಲ, ತಿನ್ನಂಗಿಲ್ಲವ. ಒದಿತನವ ಕೈಯಾಗ ತಗೋ, ಹಿಂದಕ್ ಸರಿ ನೀನು.
ಅಲ್ಲೇ ಕೂತಾಳ ನೋಡು ಮತ್ತ
ಏ ನೀ ತಗೋತೀನಿ.
ಶ್ರೀ ಒಂದ್ ಸ್ವಲ್ಪ ಯಾಕೋ ಗೊತ್ತಿಲ್ರಿ, ಬರ್ತಡೇ ಆದ್ಮ್ಯಾಗಿಂದ ಒಂಚೂರು ಅವ ಸಮಾಧಾನ ಆತಾನ. ಈಗ ಡಿಲಿವರಿ ಆದ್ಮ್ಯಾಗ ಈಗ ಸರು ಕರ್ಕೊಂತಿದ್ಲಲ್ಲ ಯಾವಾಗೂನು ಬಾಜುಕಿ ಕರ್ಕೊಂಡು ಮಕ್ಕೋತಿದ್ಲು, ಮತ್ತು ಜಾಸ್ತಿ ಅವ್ನಿಗೆ ಕೇರ್ ಮಾಡ್ತಿದ್ಲು. ಇವಾಗ ಸಣ್ಣ ಪಾಪು ಆಗೈತೆ, ಆಕಿನೂ ಬಾಣ್ತಿ ಹಂಗಂತೇಳಿ ಮಾಡ್ತಾಳೆ, ಇಲ್ಲ ಅಂತಲ್ಲ. ಮತ್ತೇನು ಮತ್ತು ಲಘುಟನೆಯಿಂದಲೇ ಆಗೈತಿ. ಹಂಗಾಗಿ ಅದು ಸಣ್ಣ ಪಾಪು, ಇದು ಸಣ್ಣ ಪಾಪು, ನಿದ್ದೆ ಆಗಲ್ಲ, ನೀರಡಿಕಾಗಲ್ಲ ಯಪ್ಪ. ಬಾಣ್ತನ ಹಿಂಗಾದ್ರೆ ಸ್ವಲ್ಪ ಹೈರಾಣ ಆಗುತ್ತೆ ರೀ, ಮಾಡೋರ್ಗೂ ಹೈರಾಣ, ಬಾಣ್ತನ ಮಾಡ್ಕೊಳೋರ್ಗು ಹೈರಾಣ ಅಂತ ಅನಿಸ್ತೈತಿ. ಸ್ವಲ್ಪ ವರ್ಷ ಗ್ಯಾಪ್ ಇತ್ತಪ್ಪ ಅಂದ್ರೆ ಮಕ್ಳು ದೊಡ್ಡ ಇರ್ತಾವೆ, ಏನು ಅನ್ಸಂಗಿಲ್ಲ. ಬಟ್ ಸಣ್ಣ ಮಕ್ಳ ಮ್ಯಾಗ ಲಗೋಟೆನಿಂದಲೇ ಪಾಪ ಐತಂದ್ರೆ ಒತ್ತಾಟಿ ಬೆಳಕಿಲ್ಲ ಎಡ್ಡು ಒಮ್ಮೆ ಬೆಳೆದು ಬಿಡ್ತಾವ ಅನ್ಸುತ್ತೆ. ಒಮ್ಮೆ ಮೀ ಎಡ್ಡು ಒಮ್ಮೆ ಜೀವ ತಿನ್ನಕತ್ತವಲ್ಲ, ಸಾಕು ಸಾಕಾದಂಗೆ ಆಗ್ಬಿಡ್ತೈತಿ. ಸೊ ಇವಾಗ ನಾನು ಗರ್ಗಟ್ಟ ಒಗ್ಗರಣೆ ಹಾಕ್ತೇನೆ ರೀ. ಸೀಟಿನೂ ಬಿಟ್ಟೈತಿ. ಮನ್ಯಾಗೆಲ್ಲ ಚುಕ್ಕ ಪಾಲಕ ಎಲ್ಲನೂ ಐತೆ ನೋಡ್ರಿ. ಹಂಗಂತೇಳಿ ಹ್ಞೂ ಕುದಿಸಿ ನೀವು ಸೊಪ್ಪಿನ ಪಲ್ಯನೂ ಅಂತ ಅನ್ಬೋದು, ಸೊಪ್ಪು ಸಾರು. ಸ್ವಲ್ಪ ನೀರು ಮ್ಯಾನ್ ನಿಂತವ್ರಿ ಅದನ್ನೆಲ್ಲ ತೆಗೆದು ಮತ್ತು ಸ್ವಲ್ಪ ಜಾಸ್ತಿ ಗಟ್ಟಿ ಆತಂದ್ರೆ ಮತ್ತು ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿ ಗರ್ಗಟ್ಟನ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕಿ ಅಲ್ಲಿ ಹೋಗಿ ಕುಂದಿರ್ತೀನಿ ಸ್ವಲ್ಪ ಹೊತ್ತ ಎಲ್ಲರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಬಂದೆ. ಆಮೇಲೆ ಏನೈತಿ ರೊಟ್ಟಿ ಮಾಡೋದು.
ಸೊ ಫ್ರೆಂಡ್ಸ್ ನೋಡ್ರಿ, ಅಕ್ಕರದೆಲ್ಲ ಬಂದಾರೆ, ವಿಡಿಯೋ ಮಾಡತ್ತಿದ್ದು ಅಕ್ಕನೇ ನೋಡ್ರಿ. ಕ್ಯಾಮ್ರಾ ಹಿಡ್ಕೊಂಡು ಆನ್ ಮಾಡಿ ವಿಡಿಯೋ ಮಾಡಕತ್ತ. ವಿಡಿಯೋ ಮಾಡ್ಕೊಡೋದ್ರೆ ಹಿಡಿತಾರ ಮೊಬೈಲ್, ಏನ ಮಾತಾಡೋದ್ರೆ ಏನು ಬರೋದಿಲ್ಲ. ಆಶೆ ಮೇಡಮ್ ನೋಡ್ರಿ, ಆಶೆ ವರ್ಕರ್ ಈಗ ನಮ್ಮ ಅಕ್ಕ. ಸೊ ಇಲ್ಲಿ ಫ್ರೆಂಡ್ಸ್, ಇವಾಗ ರೊಟ್ಟಿ ಮಾಡೀನ್ರಿ. ಮಾಮಾರಿನ ಮುಕ್ಕೊಂಡಾರ. ಭಾಳ ಏನ್ ಮಾಡಿಲ್ರಿಪ್ಪ, ಸ್ವಲ್ಪ ಮಾಡೀನ್ರಿ, ದಪ್ಪ ದಪ್ಪಗ ಮಾಡೀನಿ.
ರೋಗನ
ಹೊಟ್ಟಿ ಬಿಸಿ ಯಾಕಂದ್ರೆ ಸುಮ್ಮನೆ ಮಾಡಿಟ್ರು ಕೆಡ್ಸೋದ್ ಯಾಕ, ನಾವು ಹೆಚ್ಚೆಚ್ಚಿಗೆ ಮಾಡಿಡೋದಲ್ಲ ಅದಕ್ಕಂತೇಳಿ.
ಅಣ್ಣ ಎಲ್ಲಿಗೋಗ್ಯಾನ? ಅಣ್ಣ ಎಲ್ಲಿಗೋದಪ್ಪ? ಅಣ್ಣ, ಓ, ಅಣ್ಣ ಎಲ್ಲಿಗೋಗ್ಯಾನ ಬಡವಳು.
ಸೊ ಇವಾಗ ರೊಟ್ಟಿ ಬಡ್ದೆ ನೋಡ್ರಿ. ಈಗ ನಾ ಮಾಡಿ ಇದು ರೀ, ಮಂದಿ ಬರ್ತಾರಲ್ಲ ಮೊಸರಿಡಕ, ತೊಟ್ಟದ ಹಾಕಕ, ಮತ್ತು ಚಟ್ನಿ ಗಿಟ್ನಿ ಅದೆಲ್ಲ ಮಾಡಬೇಕು.
ಈಗ ಇದನ್ ತಗೋ, ಇದನ್ ತಗೋ, ಇದನ್ ತಗೋ,
ಅದಕ್ಕಂತೇಳಿ ಬೇರೆ ರೊಟ್ಟಿ ಒಲೆ ಮ್ಯಾಗ ಹಂಚಿನ್ಯಾಗ ಈಗ ಶೇಂಗಾ ಹುರಿತೀನಿ ನೋಡ್ರಿಪ್ಪ. ಈಗ ಸಾಕನ್ಯಾಕ
ಕೊಡ್ಲೆ.
ಹ್ಞೂ ಎದು ಎದಕ್ಕೆ
ಸ್ವಲ್ಪ ಕೊಬ್ಬರಿ ಹಾಕ್ತೀನಿ ಚಟ್ನಿಗೆ.
ಹಾಕು ಇನ್ನೊಂದು ಸ್ವಲ್ಪ ಬಿಡು.
ಹಾಕ್ಲೇನು? ಒಂದ್ ಸ್ವಲ್ಪ ಕೊಬ್ಬರಿ ಮಿಕ್ಸ್ ಮಾಡಿ ಹಾಕ್ತೀನಿ, ರುಚಿ ಆಗುತ್ತೆ. ಈಗ ಶೇಂಗಾ ಹುರಿತೀನಿ ನೋಡ್ರಿಪ್ಪ ನಾನು. ಚಿಟ್ಟಿ ಶೇಂಗಾ ರೀ ಇವು, ನಮ್ಮ ಕಡೆ ಎಲ್ಗಪ್ಲೆ ಅಲ್ಲಿ ಇವು ಜವಾರಿ ಚಿಟ್ಟಿ ಶೇಂಗಾ, ನಮ್ಮಲ್ಲಿ ಡಬ್ಬು ಶೇಂಗಾ ಬರ್ತಾವ.
ಮೊದಲು ಅಣಿಗತ್ತೀನಿ.
ಅವು ಚಂದ ಆಗುತ್ತ, ಇವು ಚಂದ ಆಗ್ತಾವ್ರಿ, ಟೇಸ್ಟಿ ಆಗ್ತದ. ನಮ್ಮ ಊರ್ ಕಡೆಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗಕತ್ತಿದ್ರ ಫ್ರೆಂಡ್ಸ್, ಹಂಗೆ ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೇಳವ್ವ ನೀನೊಂದಿಟ್ಟು ಅಷ್ಟೇ ಮೇಡಮ್ಮ.
ನೀ ಮಾತಾಡು.
ಏನು ಗೊತ್ತವ ನಮ್ಮ ಅಕ್ಕಗ್ರಿ.
ನೋಡಿ, ಅಲ್ಲಿ ಅಲ್ಲಿ ಅಣ್ಣ ನೋಡಲ್ಲ, ಅಲ್ಲಿ ಅಲ್ಲಿ ಅದ. ಅಯ್ಯೋ, ಭಾರಿ ಮಂದಿ ನೋಡು ಯಪ್ಪ.
ನಮ್ಮ ಅಕ್ಕ ಮುಗ್ದೆ ಮುಗ್ದೆ ಮುಗ್ದೆ, ಬಾಳ ಮುಗ್ದೆ ನಮ್ಮ ಅಕ್ಕ, ಇನ್ನೋಸೆಂಟ್ ಬಾಳ.
ಇದನ್ನ ತಗೋ, ಇದನ್ನ ತಗೋ,
ನಾನು ನಮ್ ಸರು ಬಾಳ ಮಾತಾಡೋರು. ನಮ್ ರತ್ನ ನಮ್ಮ ಅಕ್ಕ ಸ್ವಲ್ಪ ಸೈಲೆಂಟ್ ಸೈಲೆಂಟ್ ಇದ್ರು
ನೀನು
ಅವ್ವ ಆಕಿನೂ ಮಾತಾಡ್ತಾಳೆ ಅವ್ವ, ರತ್ನವನು ಮಾತಾಡ್ತಾಳೆ ವಿಡಿಯೋದಾಗ.
ಒಮ್ಮೆ ಮಾತಾಡ್ಬಾರ್ದು ಮಾತಾಡಿದ್ರಂದ್ರ ಹಾ ಹಾ ಮಾತಾಡ್ತಾ. ಇವ್ರೊಬ್ರೇ ನೋಡ್ರಿ, ನೋಡಿದ್ರಿ ಇವ್ರು ಸೋಷಿಯಲ್ ವರ್ಕ್ ಮಾಡ್ತಾರ. ಇವ್ರು ಹೆಚ್ಚು ಮಾತಾಡ್ಬೇಕ ಅಂದ್ರೆ ಹೆಚ್ಚಿಗ ಮಾತಾಡಕ ಇಲ್ಲ. ಏನ್ ಮಾಡ್ತೀರಿ, ಕ್ಯಾಮ್ರಾ ಮುಂದೆ ಫೇಸ್ ಮಾಡಲ್ಲ. ನಮ್ ರತ್ನ ಮಾತಾಡ್ತಾಳ್ರಿ. ಮನ್ ಸ್ವಲ್ಪ ಊರಿಗೆ ಹೋದಾಗಿನ ವಿಡಿಯೋಗಳು ಅದೆಲ್ಲ ಶೇರ್ ಮಾಡ್ಯಾರ ನಿಮ್ ಜೊತೆಗೆ. ಇನ್ನೂ ನಾನು ಹಾಕಿಲ್ರಿ, ಹಾಕ್ಬೇಕು. ಈ ವಿಡಿಯೋ ಯಾವಾಗ ಬರ್ತಾವ ಗೊತ್ತಿಲ್ಲ, ಯಾಕಂದ್ರ ನೆಟ್ ಪ್ರಾಬ್ಲಮ್ ಐತಿ. ಮನ್ಯಾಗ ಸಣ್ಣ ಮಕ್ಳು ಅದಾವ, ಸಣ್ಣ ಪುಟ್ಟ ಕೆಲ್ಸಗಳು ಇರ್ತಾವ. ಫ್ರೀ ಇದ್ದಾಗ ಬಂದ್ರ ಅಲ್ಲಿ ಹೋಗಿ ಕುತ್ಕೊಂಡು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಕೊಂಡ್ ಬರ್ತಿದ್ನಿ. ನನಗೂ ಹೋಗೋದಾಗಿಲ್ಲ. ಸೊ ನೋಡ ಮತ್ತ ಹೆಂಗ್ ಹೆಂಗ್ ಆಗುತ್ತ ಹಂಗಂಗ ಅಡ್ಜಸ್ಟ್ ಮಾಡಿ ವಿಡಿಯೋ ಹಾಕ್ತೀನಿ. ಸೊ ಇದೇ ತರ ಸಪೋರ್ಟ್ ಮಾಡ್ರಿ. ಇವನ್ನೆಲ್ಲ ಶೇಂಗಾ ಹುರ್ದು ಸಿಗೋಣ, ಬಾ.
ಕಟ್ಟಿ ಸಿದ್ಧಾರ್ನಂತ ನಾ ಹಸ್ತೀನಂದ್ರ ತಾ ತಗೊಂಡ್ ಹಚ್ಕೊಳಕತ್ತೇನ್ ನೋಡ್ರಿ ಕಾಲಿಗೆ ಕಾಡ್ಗಿನ. ಎಲ್ಲೆಲ್ಲಿ ಏನೇನು ಹಚ್ಚಿಸ್ಕೊಳಲ್ರಿ. ಶ್ರೀ ಅಂಕರ್ಗ ನಾಟಮರೇ ಬಿಟ್ಟನ. ರೀ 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 ಅಂತ ಅಳುದು ಕರಿದು ಅಳುದು ಕರಿದು ಅಳುದು ಕರಿದು. ಹಾಯ್ ಮಾಡಪ್ಪಾಜಿ, ಹಾಯ್. ಹ್ಞೂ, ಟಿಕ್ಳಿ ಕಾಡ್ಗಿ ಹಚ್ಕೊತಾನ ನೋಡ್ರಿ ಈಗ. ಮೂಗ್ನ ಇಟ್ಕೊಬಲ್ಲ.
ಅಯ್ಯ
ಅವನಿಗೆ ಜುಟ್ಲ ಹಾಕ್ಬೇಕ್ರಿ ಒಂದಿಟ್ಟು. ರಬ್ಬಲ್ ಸಿಗೋಲ್ ಇಲ್ಲೆಲ್ಲಿ ರಬ್ಬಲ್ ಇಟ್ಟು ನೋಡವಿ ನಾನು. ಹ್ಞೂ, ಕಚ್ಲಾಕು ಹಿಡಿ ಕಾಡ್ಗಿ ಹಿಡಿಯಪ್ಪ. ಕಾಡ್ಗಿ ಸಮಯ ಹಚ್ಕೊಂಡಲ್ಲ, ಅಷ್ಟು ಆಟ ಮಾಡಕತ್ತಾನ ನೋಡಿ ಈಗ. ಏ ತ್ಯಾಪಿ, ಇದೇನೇನೋ ಊರ್ ತ್ಯಾಪಿ. ಹಿಡಿ ಹಿಡಿ.
ಅಯ್ಯ ಬೇಡ.
ಅಣಿಗಿಡಿ ಅಣಿಗಿಡಿ ಅಣಿಗೆ ಹಚ್ಚಲ್ಯಾಪ.
ಹಾಂ.
ನೀವು ಹೊಟ್ಟೆ ಕುಂತಾಗ ಹಾಕ್ಬೇಕು. ಹ್ಞೂ ಜಾಣಿ ಹಚ್ಗ, ಇಲ್ಲಿಗೆ ಹಚ್ಗ, ಇಲ್ಲಿಗೆ ಹಚ್ಗ, ಇಲ್ಲಿಗೆ ಇಲ್ಲಿಗೆ ಹಚ್ಗ. ಹ್ಞೂ ತಗೋ. ಹ್ಞೂ ಹಚ್ಗ, ನನಗೆ ಹಚ್ಚು. ಹ್ಞೂ ನೀವು ಮನೆ ಪೂರ್ತಾರಾಗಲಿ ಹೊರಗಿನ ಪೂರ್ತಾರಾಗಲಿ ಹತ್ತು ಹದಿನೈದು ಮಂದಿ ಬರ್ರಿ ಅಂತ ಹೇಳ್ತೀನಿ. ನಿಂದ ಹಾಂ ಇಲ್ಲಿ ಯಾರಿಗೆ ಹೇಳಕ್ ಹೋಗ್ಲೋ ಇವು.
ಇಲ್ಲೇ ಯಾರಿಗೆ? ಇಲ್ಲಿ ಇಲ್ಲಿ ಬಿಡು, ಹೊಳೆ ಮಳೆ ಹೊಳೆ ಮಳೆ ಹೇಳೋದ ಹೇಳೋಕ್ಕಾಗುತ್ತೆ.
ಹ್ಞೂ ಓಸು ನಮ್ಮ ಮಾಡುವ ಭಾಳ ಆಗ್ಯಾವ, ಅಗಲಗಲ ಎಲ್ಲಿ ಹೇಳ್ಕಂತ ಕುಂದ್ರಕ್ಕೆ ಹೌದಿಲ್ಲ.
ಹ್ಞೂ ಅವ್ರು ಬಂದು ಅವ್ರು ಬಂದವರು ಒಬ್ಬ ಅವ್ರ ಹೆಸ್ರ ಬರಲಿ.
ಆತ ಕಡೆ ಇದು ಒಂದಿತ್ತು ಕರೆ ಮಾಡ್ಬೇಕ. ಹ್ಞೂ
ಇಲ್ಲೇ ಸುಮ್ಮ ನಾಲ್ಕು ಮನೆ ಅನ್ಸತ್ತಿದ ಅಕ್ಕ ಮಕ್ಕಂದು ಇಲ್ಲಿದ್ದು ಆಟ ಹೇಳ್ಬಿಡಕತ್ತಿ.
ಮತ್ತು ಅವ ಅಂದ್ರೂ ಮತ್ತೆ ಈ ಕಡೆ ಸಿದ್ದಮ್ಮ ಶಿವಮ್ಮ.
ಅದೇ ಅಷ್ಟ ಮಂದಿಗೆ ಹೇಳ್ಬಿಡಕತ್ತಿ.
ಹ್ಞೂ
ಹ್ಞೂ ಅಂತ ಮತ್ತೆ ಈ ಕಡೆ ಮ್ಯಾಕ ಪಕ್ಕ
ಹ್ಞೂ
ಶೇಂಗಾ ಎಣ್ಣೆ ತಿನ್ನತ್ತಾಳ್ರಿ ನಮ್ಮ ಉಂಡೆ ತಿಂದಂಗ ಮೆತ್ತಗಾಗೈತ್ರಿ ಅದು.
ಅವು ಹಚ್ಕೊಟ್ಟು ಬಿಡ್ರಿ ಅದೇ.
ಹ್ಞೂ ನಾವು ನಾ ಮಾಡಿದ ಶೇಂಗಾ ಹಿಂಡಿ
ಅಯ್ಯಯ್ಯೋ
ಹಾಂ ನೆನೆ ಇಟ್ಟಾರ ಇಲ್ಲಿ ರೊಟ್ಟಿ ಅಲ್ಲಿ ಎಲ್ಲೇ
ಟಮಟಮ
ಏನು ಮಾಡಿದ್ವಿ?
ಪುಟ್ಟ್ಯಾಗ ಹಾಲು ಹಾಕಿಟ್ರ ಅದ್ರಾಗ ಒಂದಿಟ್ಟು ಖಾರ ಹಾಕ, ಇದನ್ನು ಸಕ್ಕರೆ ಹಾಕೊಂಡ್ ತೊಗೊಂಬಿಡು.
ತಿಂದ್ಬಿಡು ಮಮ್ಮಿ.
ಇನ್ನೊಂದು ದಣಿ ಹಾಲು ಹಾಕ ಹಾಕಂದೆ ಆದ್ರೆ
ಬೆಲ್ಲಾರ ಹಾಕ್ಬೇಕಾರ.
ಮಜ್ಜಿಗೆ ಹಾಕು, ಮಜ್ಜಿಗೆ.
ಹಾಲ
ಹ್ಞೂ ಹೊಡಿತೈತೇನ?
ಇಲ್ಲ ಬಿಡು, ಕುಡಿಯಂಗಿಲ್ಲ, ರುಚಿ ಆಗಲ್ಲ. ಎಲ್ಲಿಟ್ರಿ ಮಜ್ಜಿಗೆ?
ಹಾಲು ಐತಂದ್ರೆ ಬೆಲ್ಲ ಹಾಕೊಂಬಿಡು, ಇನ್ನೊಂದನೇ ಹಾಲು ಎಷ್ಟು ಹಾಕೊಂಡು.
ಅದೇ ಅಂದೆ.
ಹಾಕು.
ಹ್ಞೂ ಪಿಲ್ಲೆನಿಂದ ನೋಡಿ ಹಾಲು ಬೆಲ್ಲ ಉಣ್ಣಕತ್ತಿ ಶ್ರೀ ಅವತಾರದಿಂದ. ಆ ಕಾಲ ಮೊಸರು ಎಲ್ಲ ತಗೋ. ಯಾಕ ಎಷ್ಟಾಗುತ್ತೆ ಅಷ್ಟು ಬೆಣ್ಣೆ ತೆಗೆದಿಡು, ನನಗೆ ಬೇಕು.
ಯಾಕ ಒಟ್ಟು
ನಾ ರೊಕ್ಕ ಎಷ್ಟಾಗುತ್ತೆ ಅಷ್ಟು ಕೊಡ್ತೀನಿ ಮಂದಿಗೆ.
ಈಗ ಮಾಮರ ಕೈ ಕೊಟ್ಟು ಬಿಡು ಒಂದು ಕಿಲೋ.
ಬೆಲ್ಲ ಎಲ್ಲ ಒಂದು ಕಿಲೋ ಆಗತ್ತೆ ಬಿಡಿ ಸದ್ದು.
ಒಂದು ಕಿಲೋದ ಏಟ್ ಹೇಳು ಒಂದು ಕಿಲೋಕ್ಕೆ
ಬೆಲ್ಲ ಅದ್ರಾಗೈತೆ.
ತಳಗ ಮನಿ ಇದ್ರಿ ಐನ ಅಕ್ಕ ಮನ್ಯಾಗ ಮಾಡ್ತಾಳ ಬೆಣ್ಣೆ ಅಂತ ಮಸ್ತ್ ಇರ್ತ. ಮನೆ ಸರಿಗೆ ಇಲ್ಲೇ ಒಯ್ದಿದ್ನೆ ಅಲ್ರಿ.
ನಮ್ದು ಒಂದು ಕಿಲೋ ಫ್ರೀ ಇದು ಅರುವ ಐವತ್ತೈದು ರೂಪಾಯಿ ನೋಡಿ ಒಂದು ಕಿಲೋ ಬೆಲ್ಲ ಹಾಕಿ ಇಟ್ಟು.
ಚಲೋ ಐತಿ ಚಲೋ
ಯವ್ವ ಶುಗರ್ ಐತೆ ಎಂಬತ್ತದು ಇದ
ಈಗ ಅಂದೆ ಬಿಡು.
ಶುಗರ್ಲೆಸ್ ಇದು ಆರ್ಗ್ಯಾನಿಕ್ ಬೆಲ್ಲನ ಇದು, ಕರಿ ಬೆಲ್ಲ.
ಹ್ಞೂ
ಹ್ಞೂ ಆ
ಚಿನ್ನಿ ಸಕ್ರಿ ಅದು ತಿನ್ಬಾರ್ದೇನು ಮಾಮ? ಬ್ಯಾಡ
ಚಂದ ಐತಿ ನೋಡೋದು ಕನೆ, ಟೇಸ್ಟ್ ಟೇಸ್ಟ್ ಐತಿ. ನಾನು ಬಿಳ್ದಾನ ಅಂತ ನಾ ಅನ್ಕೊಂಡಿನಿ, ಉಪ್ಪು ಬಿರ್ತಾವ ಬೆಲ್ಲ ಅಂತ ನಾ ಅನ್ಕೊಂಡಿನಿ.
ಇಲ್ಲ
ಇದು ಚಿ ಚಿನ್ನಿ ಸಕ್ರೆ ನೋಡ್ರಿ, ಇದು ಚಿನ್ನಿ ಸಕ್ರೆ ಚಿನ್ನಿ ಬೆಲ್ಲ ಮೆತ್ತಗ ಬೆಣ್ಣಿದ್ದಂಗೆ ಇರುತ್ರಿ.
ಚಿನ್ನಿ ಸಕ್ಕರೆ ತಂದ ಒಂದು ಕಿಲೋ ದೊಡ್ಡವು. ತುಪ್ಪ, ರೊಟ್ಟಿ, ಚಪಾತಿ
ಹ್ಞೂ ಸ್ವಲ್ಪ ಒಯ್ತೀನಿ ಇದು
ಅಲ್ಲ
ಬಾಯ ಹಚ್ತೈತ್ ನೋಡು.
ವಯಸ್ಸಿನಾಗ. ಮಮ್ಮಿ ಚಿಕ್ಕ ತಂದಾರ, ಒಬ್ರು ಮುಟ್ಟಿಲ್ಲ ನೋಡ್ರಿ ಮಕ್ಕಳು ಹಂಗದಾರ.
ನೋಡಲ್ಲ ಮಮ್ಮಿ
ಹೇ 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 ಆ ಹ್ಞೂ
ಇಲ್ಲೈತಲ್ಲ ಇದ ಇಲ್ಲ ಬೆಳ್ಳಗೈತಲ್ಲ ಇದ ಇಲ್ಲಿವ.
ಹ್ಞೂ ಬೆಲ್ಲ ಏನು ಮಾಡ್ತಿ, ಎಲ್ಲ ತಂದಿರ್ತೀನಿ ಅಂತ ತಂದೀನಿ. ಬಿಸಿ ರೊಟ್ಟಿ,
ಹಾಂ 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 ಮಾಮ
ಚಿನ್ನಿ ಸಕ್ಕರೆ
ನೋಡಿ ಸರ್.
ಚಕ್ಲಿ ಒಂದು ಅರ್ಧ ರೊಟ್ಟಿ ತಗೋ, ಗರ್ಗಡ್ ಚಲೋ ಆಗೈತಿ.
ಏ ಬೇಡ, ಬೆಸ್ಟ್.
ಸೊಲ್ಲಾಪುರ ಕಡೆ ಮಾಡ್ತಾರ ನೋಡಮ್ಮ.
ಇನ್ನೊಂದು ರೇಟ್ ತರ್ಲ್ಯಾ?
ಎಲ್ಲ ಕಾಳು ಬ್ಯಾಳಿ ತರಕಾರಿ ಹಾಕಿ ಮಾಡೋದು.
ಅಂತ.
ಊಟಕ್ಕೆ ಕರಿಯಪ್ಪ ಎಲ್ಲಾರು ಒಬ್ಬನೇ ಮಾಡಕತ್ತಿಯಲ್ಲ, ಊಟ ಮಾಡಮ್ ಬರ್ರಿ ಅನ್ಬೇಕು.
ಹಾಂ, ಊಟ ಮಾಡಮ್ ಬರ್ರಿ.
ನೋಡ್ರಿ ನಮ್ಮ ಮಾಮ ನಿಮ್ಗೆಲ್ಲರಿಗೂ ಊಟಕ್ಕೆ ಕರ್ದೇನ.
ಚಂದಿ ಅಂತ ಮತ್ತೆ
ಹಿಂದರ ತಗೋ ರಾಮಮ್ಮ, ಗರ್ಗಟ್ಟ ಹಾಕೊಂಡು ಅನ್ನ ತರ್ಲ್ಯಾ?
ಬುಕ್ ಖುಷಿದವಳು ಹಂಗ ಮಾಡ್ಬೇಡ, ಕೈ ಜಾಡಿಸ್ಬೇಡ, ಚೆಲ್ಲುತ್ತಾ.
ಏನು ಮಾಡ್ಕೊಂಡನ?
ಹಿಡಿ, ಚೆಲ್ಲುತ್ತ ಹಿಡಿ, ಚೆಲ್ಲುತ್ತ ಚೆಲ್ಲುತ್ತ.
ಏನಾಗೈತೆ ಮಾಮ? ಬಿದ್ದಿಯಾ?
ನೀನು
ಅಣ್ಣ ತಮ್ಮ ಬರೀ ಬೀಳದ ಇಳದ ಮಾಡಕತ್ತೀರಿ ನೀವು. ನಮ್ಮ ಯಜಮಾನ್ರು ಹಂಗ ರೀ, ಈ ಮಾಮನು ಹಂಗ.
ಹ್ಮ್ ಬತ್ತು ಬಹು ಬತ್ತು.
ಹ್ಮ್ ಸಾವ್ಕಾಸ್ ಅಡ್ಡಾಡ್ರಿ ಅಪ್ಪ ಮಾಮ.
ಬಹು ಬತ್ತು.
ಅನ್ನ ತರ್ಲ್ಯಾ? ಒಂದೇ ತುತ್ತ
ಸ್ವಲ್ಪ ತುಂಬ.
ಸ್ವಲ್ಪ ತರ್ಲ್ಯಾ?
ಬಹು ಬತ್ತು ನಡಿ.
ಅನ್ನ ಅನ್ನ.
ಬಹು ಬತ್ತು. ಆಕಿಗೂ
ಇಲ್ಲ, ನಮ್ಮ ಮಮ್ಮಿ ಉಣ್ಣಾತ್ತಾರ್ರಿ, ಯಾರು ಏನು ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಸೃಷ್ಟಿನೂ ಶ್ರೀ ಉಣಿಸ್ಬೇಕಂತೇಳಿ ಹಾಲು ರೊಟ್ಟಿನ ನೆನೆ ಇಟ್ಟಾಳ, ಹೊಳ್ಳಿ ನಮ್ಮ ಸರುನು ನೆನೆ ಇಟ್ಟಾಳ. ಈಗ ಅದು ಹಂಗ ಹೆಂಗ್ ಚಲ್ಬೇಕಿ ಸದ್ಯಕ್ಕ? ಬುಟ್ಟ್ಯಾಗ ಉಣಾತಾಳ ನೋಡ್ರಿ.
ಯಾಕ ಅಂಗಡಿಗೆ ಒಂದ್ ದಗದ ಮಾಡಿ ನೀನು.
ಏನೋ ಇಟ್ಟತನ ಕಾಮಿಡಿ ಮಾಡಿ ಅದ್ರ ಬಗ್ಗೆ.
ಎಲ್ಲಿ ಹೋದ್ರು ನಿನ್ನ ಡಬಲ್ ಎಕ್ಸೆಲ್ ತಗೋ, ಡಬಲ್ ಎಕ್ಸೆಲ್ ತಗೊಂಡ್ರೆ
ಮೊಮ್ಮಕ್ಳಿಗಂತ ಇಟ್ಟಿದ್ರಿ, ನಮ್ಮ ಮಮ್ಮಿ ಉಣಾತಾಳ. ಈಗ ಅದ್ರಾಗ ಒಂದು ಸ್ವಲ್ಪ ಬೆಲ್ಲ ಹಾಕೊಂಡು.
ಕರ್ಗಟ್ಟ ಮಾಡಿ ನೀಟ್ ಮುಗಿಸ್ಬೇಕಾಗಿತ್ತ ನೀವು.
ಇಲ್ಲ, ಹಂಗ ಇರ್ತದೆ ಗರಗಟ್ಟ.
ನಿಮ್ಮಲ್ಲಿ ಒಟ್ಟು ಸಣ್ಣ ಆಗಿಲ್ಲ ಇದು.
ಸಣ್ಣನ ಆಗತ್ತೆ ಬೇಕಂದ್ರ. ಕರೆ ಇದ ಟೇಸ್ಟ್ ಯವ್ವ. ಫುಲ್ ಸಣ್ಣದ್ರ ಗಂಜದಂಗೆ ಬೇಸಿನ ಆಗಲ್ಲ ಅದು. ಇದು ಶೇಂಗಾ ಪಿಂಗಾ ಬ್ಯಾಳೆ ಕಾ ಬಾಯಾಗ ಸಜ್ಜಿ ರೊಟ್ಟಿ ಆಗ್ಬೇಕಿನ್ನ ಸಣ್ಣಗ ಅದ್ರಾಗ ಮಸ್ತ್ ಆಗತ್ತೆ.
ಯವ್ವ, ಅಂಗಡಿ ಓಪನಿಂಗ್ ಅಂತ ನಾವು
ನೀ ಬಗಸ್ ಮಾಡಂದಿಯವ್ವ, ಒಂದು ರೊಟ್ಟಿ ಉಣು ಈಗ ನೀನು ಅಂದಾಗರ ಉಣು. ಒಂದು ತುತ್ತು ಅನ್ನ ಇತ್ತು ನೋಡು, ಅದ್ರಾಗ ಉಣ್ಬಿಡು. ಬರ್ರಿ ಫ್ರೆಂಡ್ಸ, ನಾನು ಶೇಂಗಾ ಹುರ್ದೀನಿ, ಶೇಂಗಾ ಹುರ್ದೀನಿ, ರೊಟ್ಟಿ ಜೋಳ ರೊಟ್ಟಿ ನೋಡ್ರಿ.
ನೀವು ಉಂಡ ಮೇಲೆ ಅದನ್ನ ತಗೋ ಎಲ್ಲಾರು ಕೂಡ. ಉಣ ಮಗಲ ನೀನು ತಗೊಂಡ್ ಹೋಗ ಅಲ್ಲೇ.
ಹ್ಞೂ, ಅಲ್ಲೇ ಒಲೆ.
ಮತ್ತೆ ಇಲ್ಲಿ ಕುಂದಿರ್ತೇವ ಬೇಕಿ ಈಗ.
ನೀ ಅದೇ ಅಲ್ಲ, ಆಕಿಲ್ಲೇ ಕುಂತಿದ್ಲಿ, ಈಗ ಅಲ್ಲಿ ಓದ್ಲಿಕ್ಕಿ ಡುಮ್ಮವ್ವ.
ನೀನು ಹೋಗ, ಅಲ್ಲೇ ಹೋಗು ನೀನು.
ನಾನು ಅಲ್ಲೇ ಬರ್ತೀನಿ ನೋಡ್ರಿ, ಹೋಗ್ತೀನಿ ನಮ್ಮ ಅಕ್ಕನ ಬಲ್ಲೆ.